ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಆತ್ಮೀಯ ಚಿಂತಾಮಣಿ ಗ್ರಾಹಕರೇ, ನಗರದ ಬೆಂಗಳೂರು ಜೋಡಿ ರಸ್ತೆಯ ಪ್ರಭಾಕರ್ ಬಡಾವಣೆಯ ಮುಂಭಾಗದ ಗಾಯತ್ರಿ ಸ್ಟೀಲ್ ಅಂಗಡಿಯ ಜಾಗದಲ್ಲಿ ಸುಸಜ್ಜಿತ ಹಾಗೂ ಆಧುನಿಕ ರೀತಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ವೃಂದಾವನ ಕಲ್ಯಾಣ ಮಂಟಪಕ್ಕೆ ಒಮ್ಮೆ ಭೇಟಿ ಕೊಡಿ. ಸದರಿ ಕಲ್ಯಾಣ ಮಂಟಪದಲ್ಲಿ ಅತ್ಯಾಧುನಿಕ ಎಲ್ಇಡಿ ಅಲಂಕಾರದೊಂದಿಗೆ ಉತ್ತಮ ಹಾಲ್ ಮತ್ತು ಚಾಟ್ಸ್ ಹಾಲ್ ಸೌಲಭ್ಯವಿದೆ. ಕುಷನ್ ಚೇರುಗಳು ಮತ್ತು ಸೋಫಾಗಳ ಸೌಲಭ್ಯವಿದೆ. 1800 ಜನಕ್ಕೆ ಅಡುಗೆ ಪಾತ್ರೆಗಳು ಮತ್ತು ಫ್ರೀಜರ್, ಕುಡಿಯಲಿಕ್ಕೆ ಆರ್ಒ ವಾಟರ್, ಕಾರು ಮತ್ತು ದ್ವಿಚಕ್ರ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇದೆ. 18 ಮಂದಿಯ ಲಿಫ್ಟ್ ಸೌಲಭ್ಯ, ಪ್ರತ್ಯೇಕ 16 ಅಟ್ಯಾಚ್ ಬಾತ್ರೂಮ್ಗಳು ಮತ್ತು ಲಕ್ಸುರಿ ರೂಮ್ಗಳು, 80 ಕಿಲೋವ್ಯಾಟ್ ಜನರೇಟರ್, 150 ಕೆವಿ ಪವರ್ ಸಪ್ಲೈ ಸಹ ಸೌಲಭ್ಯವಿದೆ. ಒಮ್ಮೆ ಭೇಟಿ ಕೊಡಿ. ವೃಂದಾವನ ಕಲ್ಯಾಣ ಮಂಟಪ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9901899997 ಮತ್ತು 8861014251. ಜಿಲ್ಲಾ ಮಟ್ಟದ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿ, ಚಿಂತಾಮಣಿಯ ನವಭಾರತ್ ತಂಡಕ್ಕೆ ಗೆಲುವು. ಪ್ರೀಮಿಯರ್ ಲೀಗ್ ಜಿಲ್ಲಾ ಮಟ್ಟದ ಪಂದ್ಯವನ್ನು ಚಿಂತಾಮಣಿ ನಗರದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣದಲ್ಲಿ ಶನಿವಾರ ಮತ್ತು ಭಾನುವಾರದಂದು 2 ದಿನಗಳ ಕಾಲ ಕ್ರಿಕೆಟ್ ಪಂದ್ಯಗಳನ್ನು ಹಮ್ಮಿಕೊಂಡಿದ್ದು, ಒಟ್ಟು 16 ತಂಡಗಳು ಭಾಗವಹಿಸಿದ್ದು, ಅಂತಿಮ ಪಂದ್ಯಾವಳಿಯಲ್ಲಿ ಚಿಂತಾಮಣಿಯ ನವಭಾರತ ತಂಡ ಗೆಲುವು ಸಾಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಭಾನುವಾರ ನಡೆದ ಫೈನಲ್ ಪಂದ್ಯಾವಳಿ ನವಭಾರತ ಚಿಂತಾಮಣಿ ತಂಡ ಮತ್ತು ಎಂಇಸಿಸಿ ಗೌರಿಬಿದನೂರು ತಂಡದ ನಡುವೆ ಏರ್ಪಟ್ಟಿತ್ತು. ಸಂಜೆ ಕತ್ತಲು ಹಾಗೂ ಸಮಯದ ಅಭಾವದಿಂದ 2 ಓವರ್ಗಳಿಗೆ ಆಟವನ್ನು ನಿಗದಿ ಮಾಡಲಾಗಿತ್ತು. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡ ನವಭಾರತ ಚಿಂತಾಮಣಿ ತಂಡ 2 ಓವರ್ನಲ್ಲಿ 19 ರನ್ ಗಳಿಸಿದರು. ನಂತರ ಆಟ ಆಡಿದ ಎಂಸಿಸಿ ಗೌರಿಬಿದನೂರು ತಂಡ 2 ಓವರ್ನಲ್ಲಿ ಕೇವಲ 6 ರನ್ ಗಳಿಸಿದರು. 13 ರನ್ ಪಡೆಯುವ ಮೂಲಕ ನವಭಾರತ್ ಚಿಂತಾಮಣಿ ತಂಡ ಗೆಲುವು ಸಾಧಿಸಿತು. ಅಂತಿಮ ಪಂದ್ಯಾವಳಿಯಲ್ಲಿ ವಿಜೇತರಾದ ನವಭಾರತ ಚಿಂತಾಮಣಿ ತಂಡಕ್ಕೆ 50,000 ನಗದು ಬಹುಮಾನ ಹಾಗೂ ಒಂದು ಟ್ರೋಫಿ ಮತ್ತು ರನ್ನರ್ ತಂಡವಾದ ಎಂಸಿಸಿ ಗೌರಿಬಿದನೂರು ತಂಡಕ್ಕೆ 30,000 ರೂಪಾಯಿ ನಗದು ಬಹುಮಾನ ಹಾಗೂ ಒಂದು ಟ್ರೋಫಿಯನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಸಹೋದರ ಡಾಕ್ಟರ್ ಬಾಲಾಜಿ ರೆಡ್ಡಿ ಅವರು ವಿತರಿಸಿದರು. ಇನ್ನು ಕ್ರಿಕೆಟ್ ಪಂದ್ಯಾವಳಿಯ ಮೊದಲನೇ ಬಹುಮಾನದ ಪ್ರಾಯೋಜಕರಾದ ಜಿಟಿಬಿ ಗ್ರೂಪ್ ಸುಭಾಷ್ ಗೌಡರವರು 50,000 ರೂಪಾಯಿ ನೀಡಿದರೆ, ರನ್ನರ್ ತಂಡದ ಬಹುಮಾನ ಪ್ರಾಯೋಜಕರಾದ ನಗರದ ಆಶ್ರಯ ಬಡಾವಣೆಯ ಕೈಲಾಸಗಿರಿ ರಸ್ತೆಯಲ್ಲಿರುವ ಶಾಕ್ಯ ಅಕಾಡೆಮಿ ಶಾಲೆಯ ಮುಖ್ಯಸ್ಥರಾದ ಧನುಷ್ ರವರು 30,000 ರೂಪಾಯಿಗಳನ್ನು ವಿತರಣೆ ಮಾಡಿದರು.
ಕ್ರಿಕೆಟ್ ಪಂದ್ಯಾವಳಿಯನ್ನು Polytechnic Eagle Boys Maruti Naveen, KS Gold ಅಂಗಡಿ ಮಾಲೀಕ ಶಂಕರ್, ಮದನ್ ಕುಮಾರ್, ವೆಂಕಟೇಶ್ ರವರು ಆಯೋಜನೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಮುಖಂಡರಾದ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯ ಈರುಳ್ಳಿ ಶಿವಣ್ಣ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಶ್ರೀನಾಥ್, ನಗರ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಸಾಯಿ, ಗ್ರಾಮಾಂತರ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಕೋನಪಲ್ಲಿ ಕಲ್ಯಾಣ್, ನಗರ ಯೋಜನಾ ಪ್ರಾಧಿಕಾರದ ಸದಸ್ಯ ವೆಂಕಟಕೋಟೆಯ ಸುರೇಶ್, ಮುಖಂಡ CK Chand Pasha ಸೇರಿದಂತೆ ಹಲವಾರು ಮಂದಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ದ್ವಿತೀಯ ಸ್ಥಾನವನ್ನು ಗಳಿಸಿರ್ತಕ್ಕಂತಹ ಗೌರಿಬಿದನೂರು ತಂಡಕ್ಕೆ ನಮ್ಮ ಈ ಒಂದು ಟೂರ್ನಿಯ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಚಿಂತಾಮಣಿ ತಂಡದ ಎಲ್ಲ ಆಟಗಾರರಿಗೂ ಚಪ್ಪಾಳೆ ಮುಖಾಂತರ ಧನ್ಯವಾದಗಳನ್ನು ತಿಳಿಸೋಣ. ಹಾಗೆಯೇ ಈ ಒಂದು ಟೂರ್ನಿಯನ್ನ ಬಹಳ ಯಶಸ್ವಿಯಾಗಿ ನಡೆಸಿಕೊಂಡಿರ್ತಕ್ಕಂತಹ ನವೀನ್ ರವರು, ಶಂಕರ್ ಅವರು, ಮದನ್ ಪಾಂಡೂರವರು, ನವೀನ್ ಅವರು ಈ ಒಂದು ಟೂರ್ನಿಯ ಪ್ರಾಯೋಜಕತ್ವವನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಂಡಿದ್ದಾರೆ. ಹಾಗೆಯೇ ಉತ್ತಮವಾಗಿ ಲೈವ್ ಕಾಸ್ಟ್ ಅನ್ನು ಮಾಡಿ ಎಲ್ಲರೂ ಸಹ ತಮ್ಮ ಮೊಬೈಲ್ಗಳಲ್ಲಿ ತಂಡವನ್ನ ನೇರವಾಗಿ ವೀಕ್ಷಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಸಹ ಅನಂತ ಅನಂತ ಧನ್ಯವಾದಗಳು. ಹಾಗೆಯೇ ಈ ಒಂದು ಟೂರ್ನಿಗೆ ಆಯೋಜನೆಗೆ ಮುಖ್ಯವಾಗಿ ಪರೋಕ್ಷವಾಗಿ ಸಹಕಾರ ನೀಡಿರ್ತಕ್ಕಂತಹ ಎಲ್ಲ ನಮ್ಮ ಕ್ರಿಕೆಟಿನ ಅಭಿಮಾನಿಗಳು, ಪಟುಗಳು.
ಕ್ರಿಕೆಟ್ ಪಂದ್ಯಾವಳಿಯನ್ನು ಕಂಡಕ್ಟ್ ನಾಗರಿಕರ ಪರವಾಗಿ ಅವರಿಗೆ ನಮ್ಮ ಧನ್ಯವಾದಗಳು. ಮತ್ತು ಇವತ್ತಿನ ಈ ಒಂದು ಪಂದ್ಯಾವಳಿಯಲ್ಲಿ ಗೆದ್ದ ನವಭಾರತ್ ಟೀಮ್ ಮೆಂಬರ್ಸ್ ಕೂಡ ಎಲ್ಲ ಚಿಂತಾಮಣಿ ಸಮಸ್ತ ನಾಗರಿಕರಿಂದ ಅಭಿನಂದನೆಗಳು.